ಎಂದು ಭಾಷೆಯ ಮಾಡಿ ತನ್ನಯ ನಂದನನೊಡಗೊಂಡು ಜನಪದ ವೃಂದ ಹಲವನು ಕಳೆದು ಬಂದನು ಹಸ್ತಿನಾಪುರಿಗೆ. ಅಂದು ಸಕಲ ಕುಮಾರಕರು ನಲವಿಂದ ನಗರಿಯ ಹೊರಗೆ ಗುರಿಗಳ ಮುಂದುದರಿದೆಸತು ಎಸುತಿರಲು ಮುದದಲ್ಲಿ ಕಂಡನ ದ್ರೋಣ. ದ್ರೋಣನು ಹೀಗೆ ಪ್ರತಿಜ್ಞೆಯನ್ನು ಮಾಡಿ ತನ್ನ ಮಗನೊಡನೆ ಅನೇಕ ದೇಶಗಳನ್ನು ತಿರುಗುತ್ತಾ ಹಸ್ತಿನಾಪುರಕ್ಕೆ ಬಂದನು. ಆ ದಿನ ಕೌರವ ಪಾಂಡವರು ಊರ ಹೊರಗೆ ಬಾಣಗಳನ್ನು ಗುರಿಯಿಟ್ಟು ಹೊಡೆಯುತ್ತಿರುವುದನ್ನು ನೋಡಿ ದ್ರೋಣನು ಸಂತೋಷಿಸಿದನು. ಬೆರಸಿದನು ನೆರವಿಯನು ನೋಡುತ್ತಿರೆ ಯುಧಿಷ್ಠಿರ ನೃಪನ ಹರಳುಂಗುರ ವಿಘಾತಿಯೊಳುಗಿದು ಬಿದ್ದುದಗಾಧ ಕೂಪದಲ್ಲಿ. ನೆರೆದು ತಡಿಯಲಿ ನಿಂದು ನೂರರು ಅವರು ನಿರೀಕ್ಷಿಸಿ ಸಾಧ್ಯವಲ್ಲೆನುತ್ ಇರೆಮಗಂಗೆ ಮುನೀಂದ್ರನೆಂದನು ಬೇಗ ತೆಗೆಯೆಂದು.
ಆ ಬಾಲಕರ ಗುಂಪಿನೊಡನೆ ಸೇರಿಕೊಂಡು ನೋಡುತ್ತಿರುವಾಗ ಯುಧಿಷ್ಠಿರನ ವಜ್ರದ ಉಂಗುರವು ಬೆರಳಿನಿಂದ ಜಾರಿ ಆಳವಾದ ಗುಂಡಿಯಲ್ಲಿ ಬಿದ್ದಿತು. 106 ಜನ ಹುಡುಗರೂ ಗುಂಡಿಯ ದಡದಲ್ಲಿ ನಿಂತು ಕೆಳಕ್ಕೆ ನೋಡಿ ಉಂಗುರವನ್ನು ಮೇಲಕ್ಕೆ ತರಲು ಸಾಧ್ಯವಿಲ್ಲವೆಂದು ಮಾತನಾಡುತ್ತಿರಲು ದ್ರೋಣನು ಅದನ್ನು ಬೇಗ ತೆಗೆ ಎಂದು ಮಗನಿಗೆ ಹೇಳಿದನು.
ಸರಳ ತೊಡಚಿತದೀಯ ಮಣಿಬಂಧುರದ ಮುದ್ರಿಕೆಗೆಚ್ಚು ಹಿಳುಕಿನ ಶಿರಕೆ ಶರವಾ ಹಿಳುಕಿನಲಿ ಕಣೆಯಚ್ಚು ಬಂಧದಲ್ಲಿ. ಸರಳ ಸಂದರ್ಭದಲ್ಲಿ ನಿಮಿಷಾಂತರಕ್ಕೆ ಪಡೆಪನ ಹೆಡೆವಣಿಯನುದ್ಧರಿಸುವಂತಿರೆ ತೆಗೆದು ಬಿಸುಟನು ರತುನ ಮುದ್ರಿಕೆಯ.
ಅಶ್ವತ್ಥಾಮನು ಬಿಲ್ಲಿನಲ್ಲಿ ಬಾಣವನ್ನು ಹೂಡಿ ರತ್ನದುಂಗುರಕ್ಕೆ ಹೊಡೆದು ಆ ಬಾಣದ ಮೇಲ್ಭಾಗದಿಂದ ಇನ್ನೊಂದು ಬಾಣವನ್ನು ಹೊಡೆದು ಬಂಧಿಸಿ ಈ ರೀತಿಯಾಗಿ ಬಾಣಗಳನ್ನು ಹೊಡೆಯುತ್ತಾ ನಿಮಿಷ ಮಾತ್ರದಲ್ಲಿಯೇ ಮೇಲಿನ ಬಾಣವನ್ನು ಹಿಡಿದು ಆದಿಶೇಷನ ಹೆಡೆಯ ಮಣಿಯನ್ನು ಮೇಲಕ್ಕೆ ತೆಗೆದನೋ ಎಂಬಂತೆ ರತ್ನದುಂಗುರವನ್ನು ಮೇಲಕ್ಕೆ ತೆಗೆದು ಹಾಕಿದನು.
ಕಂಡು ಬೆರಗಾದುದು ಕುಮಾರರ ತಂಡತನ ತನಗೈದಿ ಭೀಷ್ಮನ ಅಂಡಲೆದುದೀ ಮುನಿಯ ನೀಗಲೆ ಸಂತವಿಡಿಯೆಂದು ಚಂಡಭುಜಬಲನವರ ಕಾಣಿಸಿಕೊಂಡು ಕೊಟ್ಟನು ಭೀಷ್ಮನವರಿಗ ಖಂಡ ವಿಭವವನ ತುಳಧನಪತಿಯಾದನ ದ್ರೋಣ.
ಅಶ್ವತ್ಥಾಮನ ಈ ಚಾತುರ್ಯವನ್ನು ಕಂಡು ಬೆರಗಾದ ಕೌರವ ಪಾಂಡವರು ಭೀಷ್ಮನ ಬಳಿಗೆ ಹೋಗಿ ದ್ರೋಣನನ್ನು ಸ್ವಾಗತಿಸಿ ಅವನನ್ನು ಇಲ್ಲೇ ಇರುವಂತೆ ಮಾಡಿರೆಂದು ಬಹಳವಾಗಿ ಬೇಡಿಕೊಂಡರು. ಭೀಷ್ಮನು ದ್ರೋಣನನ್ನು ಕಂಡು ಅವನಿಗೆ ಅಪಾರವಾದ ಹಣವನ್ನೂ ಸ್ಥಾನವನ್ನೂ ಕೊಟ್ಟನು. ದ್ರೋಣನು ಮಹಾಧನಪತಿಯಾದನು.
ವರ ಮುಹೂರ್ತದೊಳವರ ನೂರರು ವರನು ಕೊಟ್ಟನು ಶಸ್ತ್ರವಿದ್ಯಾ ಪರಿಣತರ ಮಾಡೆಂದು ದ್ರೋಣನ ಕೈಯಲ ಭೀಷ್ಮ. ಗರುಡಿ ಕಟ್ಟಿತು 100 ಯೋಜನ ವರೆಯ ವಿಸ್ತಾರದಲ್ಲಿ 1000 ಕುರಿಯ ಹೊಯ್ದರು ಪೂಜಿಸಿದರ ಚದುರ ಚಂಡಿಕೆಯ.
ಶುಭ ಮುಹೂರ್ತವನ್ನು ನಿಶ್ಚಯಿಸಿ 106 ಬಾಲಕರನ್ನು ದ್ರೋಣನಿಗೆ ಒಪ್ಪಿಸಿ ಇವರನ್ನು ಶಸ್ತ್ರವಿದ್ಯೆಯಲ್ಲಿ ನಿಪುಣರನ್ನಾಗಿಸು ಎಂದು ಭೀಷ್ಮನು ಕೇಳಿಕೊಂಡನು. ಶಸ್ತ್ರವಿದ್ಯಾಭ್ಯಾಸಕ್ಕಾಗಿ 100 ಯೋಜನ ವಿಸ್ತಾರವಾದ ಗರುಡಿಯನ್ನು ಕಟ್ಟಿದರು. ಚಂಡಿಕಾದೇವಿಗೆ 1000 ಕುರಿಗಳನ್ನು ಬಲಿಕೊಟ್ಟು ಪೂಜಿಸಿದರು.
ಗರುಡಿ ಪೂಜಾ ವಿಭವ ಸಮನಂತರದಲನಿಬರು ಸಮವ ತೊಡಗಿದರರಸು ಮಕ್ಕಳು ಕೇಳಿದರು ನಾನಾ ದಿಗಂತದಲ್ಲಿ. ಬರುತ್ತಲಿದ್ದರು ಕೂಡೆ ಹಸ್ತಿನಪುರಗೆ ವಿದ್ಯಾರ್ಥಿಗಳು ಪಾರ್ಥಿವರ್ ಅವರ ಕುಮಾರರು ಬಂದು ಕಂಡರು ಶಸ್ತ್ರ ಪಂಡಿತನ.
ಗರುಡಿಯ ಪೂಜೆಯ ನಂತರ ರಾಜಕುಮಾರರು ಶಸ್ತ್ರವಿದ್ಯಾಶ್ರಮದಲ್ಲಿ ನಿರತರಾದರು. ಈ ಸುದ್ದಿಯು ಎಲ್ಲ ದಿಕ್ಕುಗಳಲ್ಲಿಯೂ ಹರಡಿ ಅನೇಕ ಕ್ಷತ್ರಿಯ ಕುಮಾರರು ದ್ರೋಣಾಚಾರ್ಯರಲ್ಲಿಗೆ ಬಂದು ಶಸ್ತ್ರವಿದ್ಯೆಯನ್ನು ಕಲಿಯಲಾರಂಭಿಸಿದರು.